ದಾಂಡೇಲಿ ನಗರಸಭೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ಅಷ್ಪಾಕ್ ಶೇಖ್ ಅವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ ಶ್ರೀ ಅಮೀರ್ ಖಾನ್ ಉಮರ್ ಖಾನ್, ಮುಖಂಡರು ಮತ್ತು ಸಮಾಜ ಸೇವಕರು, ಟೌನ್ಶಿಪ್, ದಾಂಡೇಲಿ. ಒಬ್ಬ ಸುಸಂಸ್ಕೃತ ಮನಸ್ಸಿನ ಆದರ್ಶ ರಾಜಕಾರಣಿಯಾಗಿ ಜನಮನದ ಪ್ರೀತಿಗೆ ಪಾತ್ರರಾಗಿ ಸತತ ನಾಲ್ಕು ಬಾರಿ ನಗರಸಭೆಗೆ ಸದಸ್ಯರಾಗಿ ಆಯ್ಕೆಯಾಗಿ ಇದೀಗ ನಗರಸಭೆಯ ಅಧ್ಯಕ್ಷರಾಗಿ ಆಯ್ಕೆಯಾಗುವ ಮೂಲಕ ನಗರದ ಪ್ರಥಮ ಪ್ರಜೆಯ ಗೌರವಕ್ಕೆ ಭಾಜನರಾಗಿರುವುದು ನನಗೆ ಅತೀವ ಆನಂದ ತಂದಿದೆ. ಸರ್ವಧರ್ಮ ಸಮನ್ವಯತೆಯ ಭಾತೃತ್ವವನ್ನು ಹೊಂದಿರುವ ಸಹೋದರ ಶ್ರೀ ಅಷ್ಪಾಕ್ ಶೇಖ್ ಅವರ ನೇತೃತ್ವದಲ್ಲಿ ದಾಂಡೇಲಿ ನಗರ ಸರ್ವತೋಮುಖ ಪ್ರಗತಿಯನ್ನು ಕಾಣುವಂತಾಗಲಿ ಎಂದು ಶ್ರೀ ಅಮೀರ್ ಖಾನ್ ಉಮರ್ ಖಾನ್ ಅವರು ಶುಭವನ್ನು ಹಾರೈಸಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಶೇಖ್ ಅವರು ನಾಲ್ಕನೇ ಸಲ ಸಿ ಎಂ ಸಿಯ ಕೌನ್ಸಿಲರ್ ಆಗಿ ಸುಭಾಷ್ ನಗರದಿಂದ ಆಯ್ಕೆ ಆದವರು. ಅ- ಅವರು ಸುಭಾಷ್ ನಗರ ಏರಿಯಾವನ್ನು ತುಂಬ ಡೆವಲಪ್ಮೆಂಟ್ ಮಾಡಿದ್ದಾರೆ ಹಾಗೂ ಅವರು ಒಳ್ಳೆಯ ನಾಗರಿಕರು ಮತ್ತು ಭೇದ ಭಾವ ಇಲ್ಲದೆ ಎಲ್ಲರ ಕೆಲಸವನ್ನು ಮಾಡುತ್ತಾ ಬಂದಿದ್ದಾರೆ. ಅವರು ಸಿ ಎಂ ಸಿಯ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ ಮತ್ತು ಹಾಗೆಯೇ ಮುಂದೆ ಒಳ್ಳೆಯ ನಾಗರಿಕರಾಗಿ ಆ, ಒಳ್ಳೆಯ ನಾಗರಿಕರಾಗಿ ಬಡ ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡಲಿ ಮತ್ತು ದಾಂಡೇಲಿಯ ಒಳ್ಳೆಯ ಸಿಟಿಯನ್ನಾಗಿ ಮಾಡಲಿ ಎಂದು ನಾನು ಬಯಸುತ್ತಾ ಅವರಿಗೆ ಗುಡ್ ವಿಶಸ್ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ಅಷ್ಪಾಕ್ ಶೇಖ್ ಅವರ ಬಗ್ಗೆ ನಿಮಗೆ ಏನು ಖುಷಿ ಅನ್ನಿಸ್ತು?
ಅವರು ಒಂದು ಒಳ್ಳೆಯ ನಾಗರಿಕರು ಮತ್ತು ಎಲ್ಲರ ಜನರನ್ನು ಜನರ ಕೆಲಸವನ್ನು ಭೇದ ಭಾವ ಇಲ್ಲದೆ ಮಾಡ್ತಾ ಬಂದಿದ್ದಾರೆ.
ನಾನು ಬಹಳ ವರ್ಷದಿಂದ ಗಮನಿಸಿದ ಹಾಗೆ ಅಷ್ಪಾಕ್ ಶೇಖ್ ಅವರು ಒಂದು ಥರ ಒಂದು ರೀತಿಯಲ್ಲಿ ಸರ್ವಧರ್ಮ ಸಮನ್ವಯತೆ, ಅಂದರೆ ಎಲ್ಲ ಧರ್ಮ ಜನರನ್ನು ಕೂಡ ಬಹಳ ಆತ್ಮೀಯವಾಗಿ, ಎಲ್ಲರನ್ನು ಕೂಡ ಒಂದೇ ತಾಯಿಯ ಮಕ್ಕಳ ಹಾಗೆ ಬಹಳ ಭಾತೃತ್ವದಿಂದ ನೋಡಿಕೊಳ್ಳುವಂಥ ವ್ಯಕ್ತಿತ್ವವನ್ನು ಮೈಗೂಡಿಸ್ಕೊಂಡವರು.
ಹೌದು.
ಈ ಬಗ್ಗೆ ಏನು ಹೇಳ್ತೀರಿ ಸರ್?
ಅದು ನಿಜ, ಅದು ಅದು ನಿಜ, ನಿಜ ಸಂಗತಿ.
ಮತ್ತು ಎಲ್ಲಿ ಕೂಡ ನಾನೊಬ್ಬ ಕೌನ್ಸಿಲರ್, ನಾಲ್ಕು ಸಾರಿ ಗೆದ್ದೇನೆ, ಆ, ನಾನು ಹಂಗಿರಬೇಕು, ನಾನು ದೊಡ್ಡ ಪೊಲಿಟಿಷಿಯನ್, ಅದು ಎಲ್ಲಿಯೂ ಕೂಡ ಹಮ್ಮು ಬೊಮ್ಮು ಬಿಮ್ಮು ಏನೂ ಇಲ್ಲದೆ ಎಲ್ಲರ ಜೊತೆ ಪ್ರೀತಿಯಿಂದ, ಆತ್ಮೀಯತೆಯಿಂದ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಹಿರಿಯವರವರೆಗೆ ಆ, ಮಾತಾಡುವಂಥ ಅವರ ಗುಣ, ನಿಂತು ಮಾತಾಡುವಂಥದ್ದು, ಏನಿದ್ರು ಎಷ್ಟೇ ಬ್ಯುಸಿ ಇದ್ರೂ ಕೂಡ ಒಂಥರ ಸ್ಮೈಲ್ ಮಾಡಿ.
ಭೇದ ಭೇ ಅದು ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್ ಇಲ್ಲ. ಪ್ರೀತಿಯಿಂದ ಅವರು ಗುಣ ಅವರು ನಿಂತು ಮಾತಾಡ ನಿಂತು ಮಾತಾಡಿ ನಿಂತು ಸ್ಮೈಲ್ ಆಗಿ ಮಾತಾಡ್ತಾ ಬರ್ತಾರೆ.
ಮತ್ತು ನಿಮ್ಮ ಸಮಾಜದ ಕಾರ್ಯದಲ್ಲಿ ಕೂಡ ಹೆಚ್ಚಾಗಿ ಹ್ಮ್.
ಎಲ್ಲ ಯಾರು ಎಲ್ಲ ಎಲ್ಲರಿಗೂ ಹೆಲ್ಪ್ ಮಾಡ್ತಾರೆ. ಯಾವುದೇ ಧರ್ಮದಲ್ಲಿ ಎಲ್ಲರಿಗೂ ಹೋಗಿ ಸಮಸ್ಯೆಗಳನ್ನು ಪರಿಹಾರ ಪರಿಹಾರ ಮಾಡ್ತಾರೆ ಎಲ್ಲರನ್ನು ಇಷ್ಟ.
ಮುಖ್ಯವಾಗಿ ನಿಮ್ಮ ಆತ್ಮೀಯರು ಅಷ್ಪಾಕ್ ಶೇಖ್ ಅವರು ನಿಮ್ಮ ಆತ್ಮೀಯರು, ಶುಭವನ್ನು ಹಾರೈಸಿದ್ರಿ.
ಹೌದು. ಆತ್ಮ ಆತ್ಮ ಹೌದು.
ನಿಮ್ಮಂಥವರ ಹಿರಿಯರ ಆಶೀರ್ವಾದ ಅವರಿಗೆ ಮತ್ತಷ್ಟು ಶಕ್ತಿ ಕೊಡ್ತದೆ, ಪ್ರೋತ್ಸಾಹ ಕೊಡ್ತದೆ, ಅವರಿಗೆ ಉತ್ಸಾಹವನ್ನು ಕೊಡ್ತದೆ. ಈ ಸಂದರ್ಭದಲ್ಲಿ ಈ ದಾಂಡೇಲಿ ಅಭಿವೃದ್ಧಿಗೆ ನಿಮ್ಮ ಯೋಚನೆಗಳು ಏನಾದರೂ ಅವರಿಗೆ ಹೇಳಬೇಕು ಅಂತಿದ್ರೆ ಹೇಳ್ಬೋದು ಸರ್.
ನಾವು ಏನಾರು ಅವ್ರಿಗೆ ನಮ್ಗೆ ಈ ದಾಂಡೇಲಿ ಬಗ್ಗೆ, ದಾಂಡೇಲಿ ಅಭಿವೃದ್ಧಿ ಬಗ್ಗೆ ಏನಾಗಿದೆ, ನಾವು ಅವ್ರ ಕೂಡಿ ಪರ್ಸ್ನಲಾಗಿ ಮಾತಾಡಿ ಮಾತಾಡಿ ಹೇಳ್ಬೋದು.
ದಾಂಡೇಲಿ ಅಭಿವೃದ್ಧಿ ಸಲುವಾಗಿ
ಅದಕ್ಕೇನಿಲ್ಲ.
ಈಗ ಬಹಳ ಮುಖ್ಯವಾಗಿ ತಾವು ಹೇಳಿದ ಹಾಗೆ ಜೆ ಎನ್ ರಸ್ತೆಯ ಬಗ್ಗೆ.
ಜೈನ್ ರಸ್ತೆ, ಅದು ಜೈನ್ ರಸ್ತೆ ಬಂದು ಎಕ್ದಮ್ ರೋಡೆಲ್ಲ ಹೋಗಿಬಿಟ್ಟಿದೆ. ಅದು ಸಿಮೆಂಟ್ ರೋಡ ಮಾಡಿದರೆ ಮುಂದೆ ಅದಕ್ಕೆ ಒಳ್ಳೆಯದಾಗಿ ಆಗ್ಬೋದು ಅಂತ ನನ್ನ ವಿಚಾರ.
ಆ, ಮಾನ್ಯ ಅಷ್ಪಾಕ್ ಶೇಖ್ ಅವರು ಗಮನಿಸಬೇಕು, ತಾವು ಅಧ್ಯಕ್ಷರಾಗಿರೋದಕ್ಕೆ ನಮ್ಮ ಅಮೀರ್ ಸಾಹೇಬ್ ಅವರು, ಅಮೀರ್ ಖಾನ್ ಅವರು ಆ, ಶುಭವನ್ನು ಹಾರೈಸಿದ್ದಾರೆ.
ಅಮೀರ್ ಖಾನ್.
ವಿಶೇಷವಾಗಿ ಆ, ತಾವು ಗಮನಿಸಬೇಕು, ಆ, ತಮ್ಮ ನೇತೃತ್ವದಲ್ಲಿ ಆದಷ್ಟು ಬೇಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿನ ಕುಡಿಯುವ ನೀರಿನ ಯೋಜನೆ ಕಾಮಗಾರಿ ಪೂರ್ಣಗೊಂಡ ನಂತರದಲ್ಲಿ ಜೆ ಎನ್ ರಸ್ತೆಗೆ ಒಂದು ಕಾಂಕ್ರೀಟೀಕರಣ ರಸ್ತೆ ಮಾಡಿದರೆ ಇನ್ನಷ್ಟು ಪರಿಪೂರ್ಣವಾದಂತಹ ರಸ್ತೆ ನಿ- ಆಗ್ತದೆ ಎನ್ನುವಂಥ ಆಶಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅದನ್ನು ನೀವು ಮಾಡ್ತೀರಿ ಅನ್ನೋ ಕೂಡ ನಂಬಿಕೆಯೂ ಕೂಡ ನಮಗಿದೆ. ನಿಮಗೆ ವಿಶೇಷವಾಗಿ ನಮ್ಮ ಕಡೆಯಿಂದಲೂ ಅವರ ಕಡೆಯಿಂದಲೂ ಹಾರ್ದಿಕವಾಗಿ ಅಭಿನಂದನೆಗಳು. ದಾಂಡೇಲಿ ನಗರ ಸರ್ವತೋಮುಖ ಪ್ರಗತಿಯ ನಗರವಾಗಿ ನಿಮ್ಮ ಮೂಲಕವಾಗಿ ಹೊರಹೊಮ್ಮಲಿ ಎನ್ನುವ ಆಶಯದೊಂದಿಗೆ. Thank you sir.